Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಲ್ ಫಲಾಹ್ ಅಂತ ಈ ವಿವಿ ಏನಿದೆ ಕ್ಯಾಂಪಸ್ ಉಗ್ರರ ಕರಸ್ಥಾನ ಅನ್ನೋದು ಗೊತ್ತಾಗ್ತಾ ಇದೆ. ಬಾಯ್ಸ್ ಹಾಸ್ಟೆಲ್ನ ರೂಮ್ ನಂಬರ್ 13ರಲ್ಲಿ ಸಂಚನ್ನ ಮಾಡಿದ್ರಂತೆ. ಆಲ್ ಫಲಾಹ್ ವಿವಿ ಯೂನಿವರ್ಸಿಟಿ ಕ್ಯಾಂಪಸ್ ಏನಿದೆ ಉಗ್ರರ ಕರಸ್ಥಾನ ಆಗಿತ್ತು. ಬಾಯ್ಸ್ ಹಾಸ್ಟೆಲ್ನ ರೂಮ್ ನಂಬರ್ 13ರಲ್ಲಿ ಇದೆಲ್ಲ ಸಂಚನ್ನ ಇವರು ರೂಪಿಸಿದ್ರು. ಕ್ಯಾಂಪಸ್ನಲ್ಲಿ ಇರುವಂತಹ 17ನೇ ಕಟ್ಟಡದಲ್ಲಿರುವ ರೂಮ್ ನಂಬರ್ 13 ವೈಟ್ ಕಾಲರ್ ಉಗ್ರರ ಅಡ್ಡವಾಗಿತ್ತು ಈ ರೂಮ್ ನಂಬರ್ 13. ಇಲ್ಲಿ ಇವರೆಲ್ಲವನ್ನು ಕೂಡ ಸಂಚು ರೂಪಿಸ್ತಾ ಇದ್ರು. ಆ ಕಟ್ಟಡದ ಫೋಟೋ ನೀವು ಗಮನಿಸ್ತಾ ಇದ್ದೀರಿ. ಈ ಒಂದು ಹಾಸ್ಟೆಲ್ ಏನಿದೆ ಬಾಯ್ಸ್ ಹಾಸ್ಟೆಲು, ಇದರಲ್ಲಿ ಕ್ಯಾಂಪಸ್ನಲ್ಲಿರುವಂಥ 17ನೇ ಕಟ್ಟಡ ಇದು. ಆ ಕಟ್ಟಡದ ರೂಮ್ ನಂಬರ್ 13ನಲ್ಲಿ ಇವರ ಈ ಒಂದಷ್ಟು ಭಯೋತ್ಪಾದಕ ಚಟುವಟಿಕೆಗಳು, ಎಲ್ಲೆಲ್ಲಿ ಏನೇನು ವಿಧ್ವಂಸಕ ಕೃತ್ಯವನ್ನ ಮಾಡಬೇಕು, ಎಷ್ಟು ಜನ ಎಲ್ಲಿಗೆ ಹೋಗಬೇಕು, ಎಲ್ಲಿ ಕಾರ್ ತೆಗೆದುಕೊಂಡು ಹೋಗಬೇಕು, ಕಾರ್ ಖರೀದಿ ಇರ್ಬೋದು, ಸ್ಫೋಟಕ ವಸ್ತುಗಳನ್ನು ಖರೀದಿ ಮಾಡೋದಿರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕೂಡ ಇಲ್ಲೇ ಕುತ್ಕೊಂಡು ಇವರು ಚರ್ಚೆ ಮಾಡ್ತಾ ಇದ್ರು, ಸಂಚನ್ನ ರೂಪಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಆ ಕಟ್ಟಡದಲ್ಲಿ ಇವರಿಗೆ ಎಂಟ್ರಿ ಸಿಕ್ಕಿದ್ ಹೇಗೆ? ಸ್ಟೂಡೆಂಟ್ ಅಂತ ಎಂಟ್ರಿ ಪಡ್ಕೊಂಡಿರೋದಾ, ಅಥವಾ ಯಾವ ಮಾಹಿತಿಯನ್ನು ಕೊಟ್ಟು ಇವರು ಅಲ್ಲಿ ಎಂಟ್ರಿ ಪಡ್ಕೊಂಡ್ರು, ಎಷ್ಟು ದಿನದಿಂದ ಇದ್ರು ಅಥವಾ ಎಷ್ಟು ತಿಂಗಳುಗಳಿಂದ ಅಲ್ಲಿ ವಾಸವಾಗಿದ್ರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಮತ್ತಷ್ಟು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಫರೀದಾಬಾದ್ನಲ್ಲಿ ಹರಿಯಾಣದ ಪೊಲೀಸರು ಬಂದು ಇವರನ್ನ ಕೆಲವ್ರನ್ನ ಅರೆಸ್ಟ್ ಮಾಡಿದ್ರು, ಕೆಲವರು ಪರಾರಿಯಾಗಿದ್ರು. ಇನ್ನೂ ಕೂಡ ಆ ಕಾರ್ಯಾಚರಣೆ ದಾಳಿಗಳು ನಡೀತಾನೆ ಇದ್ದಾವೆ. ಇನ್ನು ಎಲ್ಲೆಲ್ಲಿ ಉಗ್ರರು ಅಡ್ಕೊಂಡಿದ್ದಾರೋ, ಉಗ್ರರ ತಾಣಗಳಿದ್ದಾವೋ ಅವುಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಮಾಡ್ಲಾಗ್ತಾ ಇದೆ. ಒಟ್ನಲ್ಲಿ ಭಾರತವನ್ನ ಉಳಿಸ್ಕೊಳ್ಳೋದಕ್ಕೆ ಅಂತೇಳಿ ನಡೀತಾ ಇರುವಂತ ಬಹುದೊಡ್ಡ ಕಾರ್ಯಾಚರಣೆ ಇದು. ಯಾಕೆಂದ್ರೆ ಭಾರತದ ಅನೇಕ ತಾಣಗಳನ್ನ ಟಾರ್ಗೆಟ್ ಮಾಡಿ ನಡೀತಾ ಇರುವಂತ ಭಯೋತ್ಪಾದಕ ಕೃತ್ಯಗಳಿವು. ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕಬೇಕು ಅಂತ PM ಏನು ಹೇಳ್ತಾರೆ, ಆದ್ರೆ ಆಗಾಗ ನಡೀತಾ ಇರುವಂತ ಈ ಚಟುವಟಿಕೆಗಳೇನಿದಾವೆ, ಬ್ಲಾಸ್ಟ್ಗಳೇನಿದಾವೆ, ಜನರನ್ನ ಮತ್ತಷ್ಟು ಆತಂಕಕ್ಕೆ ದೂಡ್ತಾ ಇದೆ. ಅದರಲ್ಲೂ ಕೂಡ ದೆಹಲಿ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೇ ಆಗಿರುವಂತ ಈ ಬ್ಲಾಸ್ಟ್ ಏನಿದೆ ಜನರನ್ನ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ನೋಡೋಣ, ಆದಷ್ಟು ಬೇಗ ಉಗ್ರರನ್ನ ಹಿಡಿಯುವಂತ ಕೆಲಸ ಆಗುತ್ತಾ, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು ಅನ್ನೋದು ಪ್ರತಿಯೊಬ್ಬರ ಒಂದು ಆಗ್ರಹ. ಅವ್ರನ್ನ ಎಷ್ಟು ದಿನ ಇನ್ವೆಸ್ಟಿಗೇಟ್ ಮಾಡ್ತೀರಾ, ಎಷ್ಟು ಅಂತ ನೀವು ಅವ್ರನ್ನ ಜೈಲಿಂದ ಕೋರ್ಟ್ಗೆ, ಕೋರ್ಟಿಂದ ಜೈಲ್ಗೆ ಅಲ್ದಾಡಿಸ್ತೀರಾ, ಒಂದೇ ಸರಿಗೆ ಎನ್ಕೌಂಟರ್ ಮಾಡಿ ಅನ್ನುವಂಥ ಆಗ್ರಹಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಅಟ್ಲೀಸ್ಟ್ ಅವರನ್ನ ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನ ವಿವಿಧ ರಾಜ್ಯಗಳಲ್ಲಿ, ನಮ್ಮ ಭಾರತದ ವಿವಿಧ ರಾಜ್ಯಗಳಲ್ಲಿರುವಂಥ ಪೊಲೀಸರಾಗಲಿ, NIA team ಆಗಲಿ, ಪ್ರತಿಯೊಬ್ಬರು ಕೂಡ ತ್ವರಿತ ಕಾರ್ಯಾಚರಣೆ ಮಾಡಲೇಬೇಕು. ಕಾರಣ, ದೆಹಲಿಗೆ ನುಗ್ಗಿದ್ದಾರೆ ಅಂತ ಅಂದರೆ ಬೆಂಗಳೂರಿಗೆ ಬರೋದಕ್ಕೇನು ಅಷ್ಟಾಗಿ ಸಮಯ ಬೇಕಾಗೋದಿಲ್ಲ. ಹಾಗಾಗಿ ಅದರತ್ತ ಕಾರ್ಯಾಚರಣೆ ಎಷ್ಟು ಸ್ಪೀಡಾಗುತ್ತೋ, ಎಷ್ಟು ಸ್ಪೀಡಾಗಿ ಅವ್ರನ್ನ ಹಿಡಿತಾರೋ ಅದರಿಂದ ನಾವು ತಪ್ಪಿಸ್ಕೊಳ್ಬೋದು ಅನೇಕ ಬ್ಲಾಸ್ಟ್ಗಳಿಂದ. ಇಲ್ಲೇ ಬಂದು ಬೆಂಗಳೂರಲ್ಲೇ ಯಾವ ರೀತಿಯಾಗಿ ಬ್ಲಾಸ್ಟ್ ಮಾಡಿ ಹೋದ್ರು ಅನ್ನೋದನ್ನು ಕೂಡ ನೀವು ನೋಡಿದ್ದೀರಾ ಕಾಫಿ ಕೆಫೆಯಲ್ಲಿ. ಅದೇ ರೀತಿಯಾಗಿ ಆಗುವಂಥ ಬ್ಲಾಸ್ಟ್ಗಳನ್ನ ತಡೆಗಟ್ಟಬೇಕು ಅಂತ ಅಂದರೆ ಎಲ್ಲ ಬಸ್ ನಿಲ್ದಾಣ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಪ್ರಮುಖವಾಗಿ ವಿಮಾನ ನಿಲ್ದಾಣ, ಇನ್ನು ಕೆಲವರು ಜಲಮಾರ್ಗಗಳಲ್ಲೂ ಕೂಡ ಬರ್ತಾರೆ. ಎಲ್ಲ ಕಡೆನೂ ಕೂಡ ಪರಿಶೀಲನೆ ಕರೆಕ್ಟಾಗಿ ಆಗಬೇಕು. ಅದು ಯಾರೇ ವ್ಯಕ್ತಿಗಳಾಗಲಿ, ಯಾರ ರೆಕಮೆಂಡೇಶನ್ ಮೂಲಕನೇ ಬರಲಿ, ಅವರ ಹಿನ್ನೆಲೆಯನ್ನು ತಿಳ್ಕೊಳ್ದೆ ರಾಜ್ಯಕ್ಕಾಗಲಿ ದೇಶದ ಒಳಗಾಗಲಿ ಬಿಟ್ಕೊಳ್ಬಾರ್ದು.